Challenging star darshanಗೆ ಕಾನೂನು ಸಂಕಷ್ಟ ಎದುರಾಗಿದೆ. ಮಹಿಳೆಯರಿಗೆ ಅಪಮಾನ ಮಾಡಿದ್ದಕ್ಕೆ ಕೇಸ್ ದಾಖಲಾಗಿದೆ. ನಟ darshan ವಿರುದ್ಧ ಆರ್ಆರ್ ನಗರ ಠಾಣೆಯಲ್ಲಿ ಎನ್ಸಿಆರ್ ದಾಖಲಾಗಿದೆ. ಮಹಿಳೆಯರಿಗೆ ಅಪಮಾನ ಮಾಡಿದ್ದಕ್ಕೆ ಕೇಸ್ ದಾಖಲಾಗಿರುವಂಥದ್ದು. ನಟ darshan ವಿರುದ್ಧ ಆರ್ಆರ್ ನಗರ ಠಾಣೆಯಲ್ಲಿ ಎನ್ಸಿಆರ್ ದಾಖಲಾಗಿದೆ. darshan ವಿರುದ್ಧ ದೂರು ನೀಡಿದ್ದ ಗಣೇಶ್ ಗೌಡ, ಜಗದೀಶ್ ರಾಜ್ಯದ ಮತ್ತು ದೇಶದ ಮಹಿಳಾ ಕುಲಕ್ಕೆ ಮಹಾ ಅಪಮಾನ ಅಂತ ದೂರನ್ನ ಕೊಟ್ಟಿದ್ದಾರೆ. ಕಾನೂನು ಕ್ರಮ ಕೈಗೊಳ್ಳುವಂತೆ ದೂರನ್ನ ದಾಖಲು ಮಾಡಲಾಗಿದೆ. darshanಗೆ ಹೆಣ್ಣು ಮಕ್ಕಳಂದ್ರೆ ಆಟಿಕೆಯ ವಸ್ತುಗಳು, darshan ಮಾತು ಒಂದು ಸಮುದಾಯವನ್ನ ಕೆರಳಿಸುವಂತಿದೆ ಅಂತ ದೂರನ್ನ ದಾಖಲು ಮಾಡಲಾಗಿದೆ. ಇನ್ನು ಮಹಿಳಾ ಸಂಘ ಸಂಸ್ಥೆಗಳಿಂದಲೂ ಕೂಡ ನಟ darshan ವಿರುದ್ಧ ಪುಟ್ಟೇನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. 50ಕ್ಕೂ ಹೆಚ್ಚು ಮಹಿಳೆಯರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಮಹಿಳೆಯರ ಬಗ್ಗೆ ಅವಹೇಳನ ಪದ ಬಳಕೆ ಮಾಡಿರೋದ್ರಿಂದ darshan ಕ್ಷಮೆ ಕೇಳಬೇಕು ಅಂತ ಮಹಿಳಾ ಸಂಘಟನೆಗಳು ಒತ್ತಾಯಿಸಿವೆ.
ಅವ್ರ ತಾಯಿ ಹೆಣ್ಣು, ಅವ್ರ ಅಕ್ಕ ತಂಗಿ ಹೆಣ್ಣು, ಎಲ್ಲ ಮಾಧ್ಯಮಗಳ ಮುಂದೆ, ಸ್ವಾಮೀಜಿಗಳ ಮುಂದೆ, ಮಠಾಧೀಶರ ಮುಂದೆ ಎಲ್ಲ ಬಂದು ಹೆಣ್ಮಕ್ಳನ್ನ ಕೊಚ್ಕೊಂತಾರಲ್ಲ, ಅದೇ ತರ ಎಲ್ಲ ಹೆಣ್ಮಕ್ಳನ್ನು ನೋಡ್ಬೇಕು. ಇವರು ಕೆಟ್ಟ ಕೆಟ್ಟದಾಗಿ ಬಾಳೆಹಣ್ಣು ತಿಂದ್ಬಿಟ್ಟು ಚಿಪ್ಪೆ ಎಸ್ತಂಗ್ ಮಾತಾಡ್ತಾರಲ್ಲ, ಇದೆಲ್ಲ ತರವಿಲ್ಲ ಇವ್ರಿಗೆ. ಇನ್ನೊಂದ್ಸತಿ ಇದೇ ತರ ಮಾಡಿದ್ರೆ, ಹೆಣ್ಮಕ್ಳನ್ನ ದೂಸಿದ್ರೆ ನಾವು ಉಗ್ರ ಹೋರಾಟ ಮಾಡ್ತೀವಿ. darshan ಅವರೇ, ಇವತ್ತು ತಿಳ್ಕೊಂಡ್ರೆ ಸರಿ ನೀವು, ಇಲ್ಲಾಂದ್ರೆ ಉಗ್ರ ಹೋರಾಟ ನಿಮ್ ಮನೆ ಹತ್ರನೇ ಬಂದು ಮಾತಾಡ್ತೀವಿ.
ಇದು darshan ಅವರು ಮಾಡಿದ್ದು ತುಂಬಾ ತಪ್ಪು. ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಕೊಡಬೇಕು ಅವರು. ಏಕವಚನದಲ್ಲಿ ಮಾತಾಡಬಾರ್ದು. ಮತ್ತೆ ಎಲ್ಲ ಕಡೆ ಅವರು ಲೇಡೀಸ್ ಬಗ್ಗೆ ಇಂಥ ಅಂತ ಮಾತಾಡ್ತಾ ಇದ್ರೆ ಲೇಡೀಸ್ಗೂ ತುಂಬಾ ಹರ್ಟ್ ಆಗುತ್ತೆ. ಒಂದು ಸೆಲೆಬ್ರಿಟಿ ಆಗಿ ಹಿಂಗೆ ಮಾತಾಡಬಾರ್ದಾಗಿತ್ತು. ಅವರು ರೆಸ್ಪೆಕ್ಟ್ ಕೊಡಬೇಕು ಲೇಡೀಸ್ಗೆ. ಇನ್ನೊಂದ್ಸತಿ darshan ಅವರು ಪ್ಲೀಸ್ ಇಂಥದ್ದು ಲೇಡೀಸ್ ಅವ್ರನ್ನ ರೆಸ್ಪೆಕ್ಟ್ ಮಾಡಬೇಡಿ.
ಈಗ ಸತತವಾಗಿ ಅವರು ಈಗ 10 ವರ್ಷದಿಂದ ಬರೀ ಇದೆ ಹೆಣ್ಮಕ್ಳ ಬಗ್ಗೆ ಅವಾಚ್ಯವಾಗಿ ಮಾತಾಡ್ಕೊಂಡೇ ಬಂದಿದ್ದಾರೆ. ಆಗ ಅವ್ರು ಹೆಣ್ಮಕ್ಳಿಗೆ ರೆಸ್ಪೆಕ್ಟನ್ನೇ ಕೊಡ್ತಾ ಇಲ್ಲ. ಅದಕ್ಕೆ ದಯವಿಟ್ಟು ಅವ್ರೊಬ್ಬ ಸೆಲೆಬ್ರಿಟಿಯಾಗಿ ಅವ್ರು ನೋಡಿ ಕಲಿಯೋ ಅಂಥವ್ರು ತುಂಬ ಜನ ಇದ್ದಾರೆ. ಅದಕ್ಕೆ ಅವರು ಬೇರೆ ಮಾಮೂಲಿ ಇದಾಗಿದ್ರೆ ವ್ಯಕ್ತಿ ಆಗಿದ್ರೆ ಪರವಾಗಿರ್ಲಿಲ್ಲ. ಅವರೊಬ್ಬ ಸೆಲೆಬ್ರಿಟಿಯಾಗಿ ಈ ಥರ ಮಾತಾಡೋದು ನಮಗೆ ತುಂಬ ನೋವಾಗಿದೆ ಮಹಿಳೆಯರಿಗೆ. ಅದಕ್ಕೆ ದಯವಿಟ್ಟು darshan ಅವರೇ, ನೀವು ಇನ್ಮೇಲೆ ತಿದ್ಕೊಳ್ಳಿ. ಹಿಂಗೆ ಎತ್ತಿರೋದು ತಾಯಿನೇ, ನಿನ್ನ ಅಕ್ಕನೂ ತಾಯಿನೇ ಅವರು.
ಡಿಸಿಎಂ ಡಿಕೆ ಶಿವಕುಮಾರ್ ಅವರನ್ನ ಭೇಟಿ ಮಾಡಿದ್ದಾರೆ ನಿರ್ಮಾಪಕ ಉಮಾಪತಿ. darshan ಗಲಾಟೆ ವಿಚಾರದ ಬಗ್ಗೆ ಡಿಕೆಶಿ ಜೊತೆ ಚರ್ಚೆ ಮಾಡಿದ್ದಾರೆ. ಡಿಸಿಎಂ ಡಿಕೆ ಶಿವಕುಮಾರ್ ಭೇಟಿ ಬಳಿಕ ಉಮಾಪತಿ ಮಾತನಾಡಿದ್ದಾರೆ. darshan ಮಾತಿನ ಬಗ್ಗೆ ಡಿಕೆಶಿ ಜೊತೆ ಉಮಾಪತಿ ಚರ್ಚೆ ಮಾಡಿದ್ದಾರೆ. ಡಿಕೆ ಸಾಹೇಬ್ರು ಬುದ್ಧಿ ಹೇಳೋದಾದ್ರೆ ಹೇಳ್ತಾರೆ ಅಷ್ಟೇ, ಸಮಾಜದಲ್ಲಿ ತೂಕವಿರುವ ವ್ಯಕ್ತಿ ಘನತೆಯಿಂದ ಮಾತನಾಡಬೇಕು ಅಂತ ಮಾತನಾಡಿದ್ದಾರೆ. ದೇಹ ತೂಕವಿದ್ರೆ ಸಾಲದು, ಮಾತಲ್ಲೂ ತೂಕವಿರಬೇಕು. ನಾ ತಪ್ಪು ಮಾಡಿದ್ರು ತಪ್ಪೆ, ಯಾರೇ ತಪ್ಪು ಮಾಡಿದ್ರು ತಪ್ಪೆ. ಮಹಿಳೆಯರ ಬಗ್ಗೆ darshan ಮಾತನಾಡಿದ್ದಕ್ಕೆ ಉಮಾಪತಿ ಟಾಂಗ್ ಕೊಟ್ಟಿದ್ದಾರೆ. ಎಲ್ಲ ಹೊಟ್ಟೆ ತುಂಬಿದವರು, ನಾವು ಹಸಿದವರು, ಮಹಿಳೆಯರ ಬಗ್ಗೆ ಆ ರೀತಿ ಪದ ಬಳಕೆ ಮಾಡಿದ್ದು ತಪ್ಪು ಅಂತ darshan ಬಗ್ಗೆ ಉಮಾಪತಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಏನಿದೆ ಸರ್, ಎಲ್ಲ ತಮ್ಮ ಮುಖಾಂತರ ಎಲ್ಲರಿಗೂ ಗೊತ್ತಿದೆ. ಏನಾದ್ರು ಇದ್ರೆ ಸಾಹೇಬ್ರು ಬುದ್ಧಿ ಹೇಳೋಂಗಿದ್ರೆ ಹೇಳ್ತಾರೆ, ಇಲ್ಲದೆ ಇದ್ರೆ ಸಾಹೇಬ್ರು ಏನ್ ಕೇಳಕ್ ಹೋಗಲ್ಲ. ಇಲ್ಲಿ ಸರ್ ಇವಾಗ ಸಮಸ್ಯೆಗಳೆಲ್ಲ ಕಡೆ ಬರ್ತವೆ ಸರ್, ಬಟ್ ಅದನ್ನ ಹ್ಯಾಂಡಲ್ ಮಾಡೋ ರೀತಿ ಗೊತ್ತಿರ್ಬೇಕು. ಆಮೇಲೆ ಒಬ್ಬ ಸಮಾಜದಲ್ಲಿ ಹೆಸರಿರೋ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ತೂಕವಾಗಿ ನಡ್ಕೋಬೇಕಾಗ್ತದೆ. ನಾನು ಹಿಂದೆನೇ ಹೇಳಿದ್ದೆ, ದೇಹ ತೂಕ ಇದ್ರೆ ಸಾಲದು, ಮಾತು ತೂಕ ಇರಬೇಕು ಅಂತ ಹೇಳಿ. ನಾನ್ ತಪ್ಪು ಮಾಡೋರು ತಪ್ಪೇ, ಬೇರೆ ಯಾರು ತಪ್ಪು ಮಾಡೋರು ತಪ್ಪೇ ಸರ್ ಹಂಗೆ. ಬಟ್ ನಾವೆಲ್ಲ ಸಿನಿಮಾ ಮುಖಾಂತರ ಮೆಸೇಜ್ ಕೊಡ್ಬೇಕು ಹೊರತು ಈ ತರದ ಕಾಂಟ್ರವರ್ಸಿಯಿಂದ ಮೆಸೇಜ್ ಕೊಡುವಂಥದ್ದು ಏನಿಲ್ಲ ಸರ್.
ಸರ್, ಒಂದು ಗೌತಿಯರ ಸಂಘ ಅಂದ್ರೆ ಮಹಿಳೆಯರು ಕ್ಷಮೆ ಕೇಳಬೇಕು ಅಂತ ಈಗಾಗಲೇ ನಿಮ್ಮ ಪರವಾಗಿ ನಿಂತಿರುವಂತದ್ದು.
ಸರ್, ಅದ್ ನಾನು ನೋಡ್ದೆ, ನನ್ನ ಪರವಾಗಿ ಅಂತಲ್ಲ, ಮಹಿಳೆಯರಿಗೆ ತೊಂದರೆ ಆಗೋ ರೀತಿ ಮತ್ತೆ ಅದೇನೋ ಮಾತಾಡಿದಾರೆ ಸರ್, ಅದೇನೋ ಅವ್ರು ಮಾಡ್ಕೊಳ್ಳಿ ಸರ್. ಅದು
ನಮ್ಮ ಅಭಿಮಾನಿಗಳೇ ಸರ್.
ಸರ್ ಏನ್ ಇದ್ದೇ ಇರ್ತದಲ್ಲ ಸರ್, ಬಟ್ ನೋಡೋಣ ಸರ್ ಏನಾಗ್ತದೆ. ಎಸ್, ಗೊತ್ತಿಲ್ಲ ಸರ್, ಅದೇ ಅವ್ರಿಗೆ ಗೊತ್ತಿರ್ಬೇಕು.
ಯಾಕೆ ಈ ತರ ರೈವಲ್ರಿ ಆಗ್ತಾ ಇದೆ ಅನ್ಸುತ್ತೆ?
ಅವರೆಲ್ಲ ಹೊಟ್ಟೆ ತುಂಬಿರೋರು, ಅವರೆಲ್ಲ ನಾವೆಲ್ಲ ಹಸ್ತಿರೋರು, ಏನ್ ಗೊತ್ತಾಗ್ತದೆ ಸರ್.
ಆ ರೀತಿ ಪದ ಬಳಕೆಗೆ ತಾವೇನು?
ಅದು ತಪ್ಪು ಸರ್, ಯಾರಾದ್ರೂ ತಪ್ಪೇ ತಪ್ಪು. ಗೊತ್ತಿಲ್ಲ ಮೇಡಮ್, ಅದೇನು ಅವ್ರಿಗೆ ಗೊತ್ತಿರ್ತದೆ. ನಾವೆಲ್ಲ ಇಲ್ಲಿ ಮೇಡಮ್ ಯಾವ್ದೋ ಮೂಲೆಯಲ್ಲಿ ಕೆಲಸ ಮಾಡ್ಕೊಂಡಿದೀವಿ ಅವ್ರದ್ದು.
ಸರ್, ರಾಜ್ಕುಮಾರ್ ದೇವರು ಅಂತ ನಿರ್ಮಾಪಕರು ದೇವರು ಕೂಡ ಟ್ವೀಟ್ ಮಾಡಿದ್ರು.
ಹೌದು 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 ಸರ್, ಸತ್ಯ ಅಲ್ವಾ ಸರ್? ಯಾಕಂದ್ರೆ ಅವ್ರು ಹಾಕಿರೋ ಆಲ್ದ ಮರ ಸರ್ ಇದು. ಆಮೇಲೆ ಎಲ್ಲರೂ ಹೇಳ್ತಾರೆ ನೀವು ಸಿನಿಮಾ ಮಾಡ್ತೀರಲ್ಲ ದೊಡ್ಡ ಮನೆಗೆ ಒಂದು ಮಾಡಿ, ಅದ್ರ ತೂಕನೇ ಬೇರೆ ಅಂತ. ಬಟ್ ಇವಾಗ ನಮ್ಗೆ ಅನುಭವ ಆಗ್ತದೆ ಅಷ್ಟೇ.
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮತ್ತಷ್ಟು ಮಾಹಿತಿಯನ್ನ ಪಡಿತಾ ಹೋಗೋಣ. ನಮ್ಮ ಫಿಲಂ ರಿಪೋರ್ಟರ್ ಸತೀಶ್ ಲೈವ್ ಅಲ್ಲಿ ಕನೆಕ್ಟ್ ಆಗಿದ್ದಾರೆ. ಸತೀಶ್, darshan ಇತ್ತೀಚೆಗೆ ಸಾಕಷ್ಟು ಕಾನೂನು ಸಂಕಷ್ಟವನ್ನ ಎದುರಿಸುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾಕಂದ್ರೆ ಅವ್ರ ಮನೆ ನಾಯಿ ದಾಳಿ ಮಾಡಿದಾಗ್ಲೂ ಕೂಡ ಮಹಿಳೆ ಕಂಪ್ಲೇಂಟ್ ಕೊಟ್ಟಿದ್ರು, ಅದಾದ ಬಳಿಕ ಕಾಟೇರ ಸಕ್ಸಸ್ಫುಲ್ ಆದಾಗ್ಲೂ ಕೂಡ ಕಂಪ್ಲೇಂಟ್ ಆಗಿತ್ತು, ಅವಾಗ್ಲೂ ಕೂಡ ವಿಚಾರಣೆಗೆ ಹಾಜರಾಗಿದ್ರು. ಈಗ ಮತ್ತೆ ಕಂಪ್ಲೇಂಟ್ ಆಗಿದೆ, ಮಹಿಳೆಯರ ಬಗ್ಗೆ ಅವಹೇಳನವಾಗಿ ಮಾತನಾಡಿದ್ದಾರೆ ಅಂತ. ಸೊ ಪೊಲೀಸರು ಈಗ ಅವರಿಗೆ ವಿಚಾರಣೆ ಬರ್ಲಿಕ್ಕೆ ಹೇಳಿದಾರಾ, ಏನೆಲ್ಲ ಆಗಿದೆ ಅಂತ?
ಎಸ್ ಚೇತನ್, ಏನು ಕಳೆದ ಒಂದು 2-3 ದಿನಗಳ ಹಿಂದೆ darshan ಅವರು ಒಂದು ಕಾಟೇರ ಸಕ್ಸಸ್ ವೇದಿಕೆಯಲ್ಲಿ ಮಾತಾಡಿದರು. ಅದಕ್ಕೂ ಮೊದಲು ಶ್ರೀರಂಗಪಟ್ಟಣದ ಬೆಳ್ಳಿ ಹಬ್ಬದ ಸಂಭ್ರಮದಲ್ಲಿ ಮಾತಾಡಿ, ಈ ಎರಡೂ ವಿವಾದಗಳು ಈಗ darshan ಅವರನ್ನ ಸಂಕಷ್ಟಕ್ಕೆ ದೂಡಿದೆ ಅಂದ್ರೆ ತಪ್ಪಲ್ಲ. ಏನು ಶ್ರೀರಂಗಪಟ್ಟಣದ ವೇದಿಕೆಯಲ್ಲಿ ಹೆಣ್ಣು ಮಕ್ಕಳ ಬಗ್ಗೆ ಹಗುರವಾಗಿ ಮಾತನಾಡಿದ್ದಾರೆ ಅನ್ನುವಂಥ ನಿಟ್ಟಿನಲ್ಲಿ ನಿನ್ನೆ ಏನು ಮಹಿಳಾ ಆಯೋಗಕ್ಕೆ ಒಂದು ದೂರನ್ನು ಕೊಟ್ಟಿದ್ರು. ಇವತ್ತು ಅದೇ ರೀತಿಯಾಗಿ ಮತ್ತಷ್ಟು ಏನು ಬೊಮ್ಮನಹಳ್ಳಿಯ ಒಂದಷ್ಟು ಮಹಿಳೆಯರು ಇವತ್ತು ಪೊಲೀಸ್ ಸ್ಟೇಷನ್ಗೆ ಹೋಗಿ, ಪುಟ್ಟೇನಹಳ್ಳಿಯ ಪೊಲೀಸ್ ಸ್ಟೇಷನ್ ಅಲ್ಲಿ ಹೋಗಿ ಕೂಡ ಒಂದು ದೂರನ್ನು ದಾಖಲಿಸಿದ್ದಾರೆ. ಹೆಣ್ಣು ಮಕ್ಕಳ ಬಗ್ಗೆ ಹಗುರವಾಗಿ ಮಾತನಾಡಿದರೆ ಅವ್ರು ಕ್ಷಮೆ ಕೇಳಬೇಕನ್ನುವಂಥ ನಿಟ್ಟಿನಲ್ಲಿ ಇದ್ರೆ, ಮತ್ತೊಂದು ಕಡೆ RR ನಗರದಲ್ಲೂ ಕೂಡ ಜಗದೀಶ್ ಅನ್ನುವಂಥವರು ಕೂಡ ಒಂದು ದೂರನ್ನು ದಾಖಲಿಸಿ ತಗಡು ಅನ್ನುವಂಥದ್ದು ಇದು ಒಂದು ಸಮುದಾಯಕ್ಕೆ ಮಾಡಿದಂತಹ ಒಂದು ಅವಮಾನ, ಕೂಡಲೇ ಅವರು ಕ್ಷಮೆ ಕೇಳಬೇಕನ್ನುವಂಥ ನಿಟ್ಟಿನಲ್ಲಿ ಅಲ್ಲಿ ಅವರ ವಿರುದ್ಧ ಕ್ರಮ ಕೈಗೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅಲ್ಲೂ ಕೂಡ ಒಂದು FIR ಆಗಿರುವಂಥದ್ದು. ಸೊ ಇದನ್ನೆಲ್ಲ ಗಮನಿಸ್ತಾ ಇದ್ರೆ ನಿಜವಾಗ್ಲೂ ಕೂಡ ಎಲ್ಲೋ darshan ಅವರು ಮತ್ತೆ ಒಂದು ಸಂಕಷ್ಟಕ್ಕೆ ಹೋಗಿದ್ದಾರೆ ಅನ್ನುವಂಥ ನಿಟ್ಟಿನಲ್ಲಿ ಕಾಣುತ್ತೆ. ಆದರೆ ಸದ್ಯಕ್ಕೆ ಯಾವುದೇ ಪೊಲೀಸನವರು ಕೂಡ ಅವರಿಗೆ ಯಾವುದೇ ಒಂದು ಅಂತ ಒಂದು ನೋಟಿಸ್ ಅನ್ನು ಕೊಟ್ಟು ಸೊ ಇದಕ್ಕೆ ವಿಚಾರಣೆಗೆ ಬನ್ನಿ ಅಂತ ಯಾವುದೇ ಒಂದು ವಿಚಾರ ಇನ್ನೂ ಕೂಡ ತಿಳಿದು ಬಂದಿಲ್ಲ. ಆದರೆ ಮುಂದಿನ ದಿನಗಳಲ್ಲಿ ಏನಾದರೂ darshan ಅವರಿಗೆ ಈ ವಿಚಾರವಾಗಿ ಒಂದು ನೋಟಿಸ್ ಅನ್ನು ಕೊಟ್ಟು ಅದಕ್ಕೆ ಒಂದು ಕ್ಲಾರಿಟಿಯನ್ನು ತಗೋತಾರ ಅನ್ನುತ್ತ ಕಾದು ನೋಡಬೇಕು.
ಎಸ್ ಸತೀಶ್, ಈಗ ಇನ್ನೊಂದು ವಿಚಾರ ಕೂಡ ನಾವು ಗಮನಿಸಬಹುದು.
ಅದರ ಜೊತೆಗೆ ಇವುಗಳ ನಡುವೆ
ಮತ್ತೊಂದು ಕಡೆ ಉಮಾಪತಿ ಅವರು DCM DK Shivakumar ಅವ್ರನ್ನ ಭೇಟಿಯಾಗಿದ್ದಾರೆ, ಅವ್ರ ಜೊತೆ ಕೂಡ ಇದೇ ವಿಚಾರಗಳನ್ನ ಚರ್ಚೆ ಮಾಡಿದ್ದಾರೆ. ಸೊ ಅಲ್ಲೇನೆಲ್ಲ ಆಯ್ತು ಅಂತ?
ಖಂಡಿತವಾಗ್ಲೂ ಚೇತನ್, ಏನು ನಿನ್ನೆಯಿಂದಲೂ ಕೂಡ ಉಮಾಪತಿ ಅವರು ಕಾನೂನು ಮುಖಾಂತರ ಏನು darshan ಅವರು ತಗಡೆ ಗುಮ್ಮಿಸ್ಕೊಳ್ತೀಯ ಅನ್ನುವಂಥ ಒಂದು ಪದಗಳನ್ನು ಬಳಸಿದ್ರು. ಈ ಪದಗಳಿಗೆ ಕಾನೂನು ಮುಖಾಂತರವೇ ಉತ್ತರ ಕೊಡೋದಕ್ಕೆ ಸಿದ್ಧವಾಗಿದ್ದಾರೆ ಅನ್ನುವಂಥ ವಿಚಾರ ನಿನ್ನೆಯಿಂದಲೂ ಕೂಡ ತಿಳಿದು ಬಂದಿತ್ತು. ಅದರ ಜೊತೆಗೆ ಒಕ್ಕಲಿಗರ ಸಂಘ ಅದಾದ ನಂತರ CM ಮತ್ತು DCM ಅವರನ್ನ ಭೇಟಿ ಮಾಡಿ ಕಾನೂನು ಮುಖಾಂತರವಾಗಿ ಅವರಿಗೆ ಯಾವ ರೀತಿಯಾದಂತಹ ಒಂದು ಪಾಠವನ್ನು ಕಲಿಸ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಚರ್ಚೆ ಮಾಡ್ತಾರೆ, ಪೊಲೀಸ್ ಸ್ಟೇಷನ್ ಕಮಿಷನರ್ ಆಫೀಸ್ಗೆ ಹೋಗಿ ದೂರು ಕೊಡ್ತಾರೆ ಅನ್ನುವಂಥ ನಿಟ್ಟಿನಲ್ಲಿ ಇತ್ತು. ಸೊ ಇವತ್ತು ಅದಕ್ಕೆ ಪೂರಕವಾಗಿ ಏನು ಉಮಾಪತಿ ಅವರು DCM ಅವರನ್ನು ವಿಧಾನಸೌಧದಲ್ಲಿ ಭೇಟಿಯಾಗಿದ್ದಾರೆ. ಸೊ ಆ ವಿಚಾರವಾಗಿ ಅವರು ಕೂಡ ಮಾತನಾಡಿದ್ದಾರೆ ಅನ್ನುವಂಥ ನಿಟ್ಟಿನಲ್ಲಿ. ಸೊ ಇವತ್ತು ಇಲ್ಲ ನಾಳೆ ಯಾವ ಗಳಿಗೆಯಲ್ಲಿ ಬೇಕಾದರೂ ಕೂಡ ಉಮಾಪತಿ ಶ್ರೀನಿವಾಸ್ ಅವರು darshan ಅವರ ವಿರುದ್ಧ ಕಾನೂನಾತ್ಮಕ ಹೋರಾಟಕ್ಕೆ ಸಿದ್ಧವಾಗ್ಬೋದು. ಸೊ ಅದರ ಜೊತೆಗೆ ಅಲ್ಲೂ ಕೂಡ darshan ಅವರಿಗೆ ಒಂದು ಟಾಂಗ್ ಅನ್ನು ಕೊಟ್ಟು ಬಂದಿದ್ದಾರೆ. ಸಿನಿಮಾ ಮಾಡೋದಾದ್ರೆ ದೊಡ್ಡ ಮನೆಯಲ್ಲಿ ಮಾಡು ಅಂತ ಹೇಳಿದ್ರು. ಸೊ ಆ ಒಂದು ಕೆಟ್ಟ ಅನುಭವ ನನಗಾಗಿದೆ, ನಾನು ಅವರ ಜೊತೆಯಲ್ಲಿ ಸಿನಿಮಾ ಮಾಡಿ ತಪ್ಪು ಮಾಡಿದೆ ಅನ್ನುವಂಥ ನಿಟ್ಟಿನಲ್ಲಿ ಮಾತನಾಡುವ ಮುಖಾಂತರ darshan ಅವರಿಗೆ ಮತ್ತೆ ಉಮಾಪತಿ ಶ್ರೀನಿವಾಸ್ ಅವರು ಟಾಂಗ್ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು Chetan.
Okay, thank you Satish ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.